ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆರೋಗ್ಯಂ ಪ್ರದದಾತು ನೋ ದಿನಕರಃ ಚಂದ್ರೋ ಯಶೋ ನಿರ್ಮಲಂ ಭೂತಿ ಭೂಮಿಸುತ ಸುಧಾಂಶು ತನಯ ಪ್ರಜ್ಞ ಗುರು ಗೌರವಂ ಕಾವ್ಯ ಕೋಮಲ ವಾಗ್ವಿಲಾಸ ಮುತುಲಂ ಮಂದೋ ಮುದಂ ಸರ್ವದಾ ರಾಹು ಬಾಹುಬಲಂ ವಿರೋಧ ಶಮನಃ ಕೇತು ಕುಲೋತ್ಸೋನ್ನತಿಂ. ಗುರುಗಳಿಗೆ, ನನ್ನ ಪೂಜ್ಯ ಗುರುಗಳಾದ ಶಿವಂ ಗುರುಜಿಯವರಿಗೆ ನನ್ನ ಪ್ರಣಾಮಗಳನ್ನ ಸಲ್ಲಿಸ್ತಾ ಇಂದಿನ ಜಾತಕ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೇನೆ. ಇಂದಿನ ಜಾತಕ ವಿಶ್ಲೇಷಣೆಯಲ್ಲಿ ವಿವಾಹ ನಿಧಾನಕ್ಕೆ ಕಾರಣಗಳು ಏನೇನು, ಏನೇನ್ ಸಮಸ್ಯೆ ಬರುತ್ತೆ ಮತ್ತೆ ಅದಕ್ಕೆ ಪರಿಹಾರಗಳು, ಇವನ್ನ ನೋಡ್ತಾ ಹೋಗೋಣ. ಇಲ್ಲಿ ಒಂದು ಮೂರು ಜಾತಕವನ್ನ ನಾನು ತಂದಿದ್ದೇನೆ. ಆ ಮೂರು ಜಾತಕದ ಜಾತಕ ವಿಶ್ಲೇಷಣೆಯನ್ನ ಈ ದಿನ ನಾನು ಮಾಡೋಡಿದ್ದೇನೆ. ಮೊದಲಿಗೆ ಇದು ಒಂದು ಪುರುಷ ಜಾತಕ ಆಗಿರುತ್ತೆ. ಈ ಜಾತಕಸ್ಥರಿಗೆ ಇನ್ನೂ ವಿವಾಹ ಆಗಿಲ್ಲ. ಇವರು ನನ್ನ ಹತ್ರ ಇವರ ಜಾತಕನ ತಗೊಂಬಂದ್ರು. ಇದು ಈ ಜಾತಕಸ್ಥರಿಗೆ ಅಂದ್ರೆ ನನ್ನ ತಮ್ಮನಿಗೆ ಮದ್ವೆ ಆಗ್ತಿಲ್ಲ ಅಂತ ಹೇಳಿ ಇವ್ರ ಅಣ್ಣ ತಗೊಂಬಂದ್ರು ಈ ಜಾತಕವನ್ನ ನನ್ಗೆ. ಸೊ ಅವರ ಜಾತಕವನ್ನ ನೋಡ್ತಾ ಇರುವಾಗ ನನ್ಗೆ ಇಲ್ಲಿ ಇದು ಎಲ್ಲ ಗೊತ್ತಾಯ್ತು, ಅಂದ್ರೆ ಕೆಲವು ಸಮಸ್ಯೆಗಳು ಕಾಣಿತು ಇವ್ರಿಗೇನಂದ್ರೆ. ಮೇನ್ ಫಸ್ಟ್ ಬಂದು ಬರೋ ಹುಡುಗಿ ತುಂಬಾ ರೂಪವತಿಯಾಗಿರ್ಬೇಕು, ತುಂಬಾ ಸುಂದರವಾಗಿರ್ಬೇಕು, ಅವಳನ್ನ ನಾಲ್ಕು ಜನಕ್ಕೆ ತೋರಿಸ್ಕೊಂಡು ಓಡಾಡ್ಬೇಕು ಅನ್ನೋದು ಒಂದು. ಮತ್ತೆ ಅವಳು ತನ್ಗೆ ರುಚಿ ರುಚಿಯಾದ ಆಹಾರ ಮಾಡಿ ಕೊಡ್ಬೇಕು, ತನ್ನ ಬಟ್ಟೆಗಳನ್ನೆಲ್ಲ ಐರನ್ ಮಾಡಿಕೊಟ್ಟು ನೀಟಾಗಿ ಇಟ್ಕೊಟ್ಟು ತನ್ನನ್ನ ಚೆನ್ನಾಗಿ ನೋಡ್ಕೋಬೇಕನ್ನೋದು ಒಂದು ಕಡೆ ಆಸೆ ಆಗಿದೆ. ಇನ್ನೊಂದು ಕಡೆ ಆಸೆ ಈ ವ್ಯಕ್ತಿಗ್ ಬಂದ್ಬಿಟ್ಟು ನಮ್ಮ ಅಪ್ಪ ಅಮ್ಮನ ಅವಳು ಚೆನ್ನಾಗಿ ನೋಡ್ಕೋಬೇಕು, ಬಂದವಳು ಫಸ್ಟ್ ನಮ್ಮ ತಂದೆ ತಾಯಿನೂ ನೋಡ್ಕೋಬೇಕು, ಅವ್ರ ಸೇವೆ ಮಾಡ್ಬೇಕು, ನಮ್ಮ ಕುಟುಂಬದವ್ರನ್ನೆಲ್ಲರ ಹತ್ರನೂ ಅವಳು ಚೆನ್ನಾಗಿ ಹೊಂದ್ಕೊಂಡು ಹೋಗ್ಬೇಕು, ಎಲ್ಲಾರ್ನು ಅವಳು ಚೆನ್ನಾಗಿ ನೋಡ್ಕೋಬೇಕನ್ನೋ ಒಂದು ಮನಸ್ಥಿತಿಲಿ ಇದ್ದಾರೆ. ಅಂದ್ರೆ ಇವರು ಹೆಂಡತಿಯಾಗಿ ಬರೋಳ್ನ ಹೆಂಡತಿ ಅಂತ ಒಪ್ಪಿಕೊಳ್ದೆ ಖಾಲಿ ಇವರ ಮನೆ ಕೆಲ್ಸ, ಇವರ ಕೆಲ್ಸ, ಇವರ ಕುಟುಂಬದವ್ರ ಕೆಲ್ಸ ಮಾಡ್ಬೇಕನ್ನೋ ಭಾವನೆ ಇರೋ ಕಾರಣ ಈಗಿನ ಯಾವುದೇ ಒಂದು ವ್ಯಕ್ತಿಗೂ ಇನ್ನೊಬ್ರು ಸೇವೆ ಕೆಲ್ಸ ಮಾಡುವಂತ ಒಂದು ಮನಸ್ಥಿತಿಲಿ ಯಾರು ಇರಲ್ಲ. ಸೊ ಆ ರೀತಿ ಒಂದು ಇದಿಟ್ಕೊಂಡಿರೋ ಕಾರಣ ಇವರಿಗೆ ಮದುವೆಯನ್ನ ನಿಧಾನ ಆಗ್ತಾ ಇದೆ. ಮತ್ತೆ ಇವರು ಯಾವ್ದನ್ ಸಹ ಬಹುಬೇಗ ಒಪ್ಕೊಳ್ಳೋದು ಇಲ್ಲ. ಇವ್ರು ಎಲ್ಲದ್ರಲ್ಲೂ ತುಂಬಾ ಚೂಸಿ ಆಗಿದ್ದಾರೆ ಇವರು. ಮತ್ತೆ ಇವರ ಜಾತಿ ಬಗ್ಗೆ ಇವ್ರಿಗೆ ಅಭಿಮಾನ ತುಂಬಾ ಇದೆ, ಹೆಮ್ಮೆ ಅಹಮ್ಮು ಎಲ್ಲ ಇರುತ್ತೆ ಇವರ ಜಾತಿ ಬಗ್ಗೆ. ಅಂದ್ರೆ ಜಾತಿಯಲ್ಲಿ ನಾನೇ ದೊಡ್ಡವನು, ನಾನೇ ಹೆಚ್ಚಿಂದು, ನನ್ನ ಜಾತಿ ಬಿಟ್ರೆ ಬೇರೆ ಇಲ್ಲ ಅನ್ನೋದೊಂದು ಇವರಿಗೆ ಅಭಿಪ್ರಾಯ ತಲೆಯಲ್ಲಿ ತುಂಬಾ ಕೂತಿದೆ. ಮತ್ತೆ ಇವರಿಗೆ ಬಂದ್ಬಿಟ್ಟು ಇವರ ವಯಸ್ಸಿಗೆ ಬೇಕಾದಂತ, ಮದುವೆಗೆ ಬೇಕಾದಂತ ಒಂದು ಆಕರ್ಷಣೆ ಈ ವ್ಯಕ್ತಿಗೆ ಇಲ್ಲ. ಇವರು ನೋಡ್ಲಿಕ್ಕೆ ತುಂಬಾ ಸಾಧಾರಣ, ತುಂಬಾ ಸಿಂಪಲ್ ಆಗಿರ್ತಾರೆ. ಆತರ ಇದ್ರೆ ಯಾವ ಹುಡುಗಿಯರು ಇವ್ರನ್ನ ಒಪ್ಪೋದಿಲ್ಲ. ಯಾಕಂದ್ರೆ ಹೆಣ್ಮಕ್ಳಿಗೆ ಅಥವಾ ಯಾವುದೇ ಇನ್ನೊಬ್ಬ ನಮ್ಮ ಎದುರಿರೋ ವ್ಯಕ್ತಿಗೆ ಒಂದು ಅಪಿರಿಯನ್ಸ್ ಅನ್ನೋದು ಇರ್ಬೇಕು ನಮ್ಮಲ್ಲಿ. ನಮ್ಮ ಒಂದು ಬಾಡಿ ಲ್ಯಾಂಗ್ವೇಜ್ ಅಂತ ಹೇಳ್ಬೋದು, ಅಥವಾ ನಮ್ಮ ಲುಕ್ಕಿಂಗ್ ಅಂತ ಹೇಳ್ಬೋದು. ಇನ್ನರ್ ಲುಕ್, ಔಟರ್ ಲುಕ್ ಎರಡು ಕೂಡ ನಮ್ದು ಒಂದು ಕ್ವಾಲಿಟಿ ಇದ್ರೆ ಮಾತ್ರ ಜನ ನಮ್ಮನ್ನ ಇಷ್ಟಪಡ್ತಾರೆ ಯಾವತ್ತೂ.
ಮತ್ತೆ ಇವ್ರಿಗೆ ಇವರು ಈ ಹಿಂದೆ ಎಲ್ಲ ಇವರಿಗೆ ಬಂದಿರುವಂತ ಜಾತಕಗಳು ಇವರ ವಯಸ್ಸಿಗೆ ಹಿರಿಯರಾದವ್ರು, ಇವ್ರಕಿನ್ನ ದೊಡ್ಡ ವ್ಯಕ್ತಿಗಳ, ಅಂದ್ರೆ ಒಂದು ಅದು ಅನ್ಎಕ್ಸ್ಪೆಕ್ಟೆಡ್ ಜಾತಕ ಗೊತ್ತಿಲ್ಲದೆ ಇವರಿಗೆ ಇವ್ರಕಿನ್ನ ಹಿರಿಯರಾದವ್ರದ್ದು ಜಾತಕವನ್ನ ಕಳಿಸ್ತಾರೆ. ಒಂದೆರಡು ವರ್ಷ ವ್ಯತ್ಯಾಸ ಇರುವಂತದ್ದು ಒಂದೆರಡು ಜಾತಕ ಬಂದಿದೆ ನೋಡಪ್ಪ ಅಂತ. ಬಟ್ ಇವ್ರಿಗೆ ಅದ್ ಮ್ಯಾಚ್ ಮಾಡುವಾಗ ಆ ಹುಡುಗಿ ಬಂದಂತ ಜಾತಕದ ಹುಡುಗಿಯರ ವಯಸ್ಸು ಇವ್ರಕಿನ್ನ 1 ವರ್ಷ 2 ವರ್ಷ 6 ತಿಂಗಳು ಆ ತರ ಹೆಚ್ಚು ಬರ್ತಾ ಇರೋದ್ರಿಂದ ಇವರಿಗೆ ಅಂತ ಮದ್ವೆ ಆಗ್ಬೇಕನ್ನೋ ಅಂತ ಯೋಗವೇ ಸಂಯೋಗವೇ ಇವ್ರಿಗಿರೋ ಕಾರಣ ಇವ್ರಿಗೆ ಬರ್ತಾ ಇರೋದು ಅಂತದ್ದಾಗ್ತಾ ಇರೋದ್ರಿಂದ ಈ ಸಮಾಜ ಈ ತರದ್ದು ಮದ್ವೆನ ಗಂಡನ್ಕಿನ್ನ ಹುಡುಗಿದು ವಯಸ್ಸು ಹೆಚ್ಚಿರುವಂತ ಒಂದು ಯಾವುದೇ ಸಂಬಂಧವನ್ನು ಸಮಾಜ ಒಪ್ಪದೇ ಇರೋ ಕಾರಣ ಇವರು ಹುಡುಗಿನ ಬೇಡ ಅಂತ ಹೇಳಿ ನಿರಾಕರಿಸ್ಕೊಂಡು ಹೋಗೋ ಕಾರಣ ಇವರಿಗೆ ಮದ್ವೆ ನಿಧಾನ ಆಗ್ತಾ ಇದೆ. ಮತ್ತೆ ಇವರಿಗೆ ಮದ್ವೆಗೆ ಯಾರಿಗೆ ನನ್ಗೆ ಹುಡುಗಿ ತೋರಿಸ್ತಾರೆ ಅನ್ನೋ ಅಂದಾಜೆ ಇವ್ರಿಗಿಲ್ಲ. ಮತ್ತೆ ಇವ್ರು ಯಾರ್ಯಾರನ್ನ ಅಪ್ರೋಚ್ ಮಾಡ್ತಾರೆ ಅದೆಲ್ಲ ರಾಂಗ್ ಆಗಿರ್ತದೆ. ಮತ್ತೆ ಕೆಲವರು ಇವರಿಗೆ ಸಂಬಂಧಿಕರು, ಇವ್ರಿಗೆ ಇವರ ಸೋದರತ್ತೆ, ಸೋದರ ಮಾವ ಅಥವಾ ಒಳ್ಳೆ ಸ್ನೇಹಿತರು ಅಂತ ಇವ್ರಿಗಿಲ್ಲ. ಈ ಇರೋರು ಕೂಡ ಇವ್ರಿಗೆ ಮದ್ವೆಗೆ ಬೇಕಾಗಿದ್ದಂತ ಒಂದು ಸಹಾಯ, ಅಂದ್ರೆ ಒಂದು ಹೆಣ್ಣು ತೋರ್ಸೋದು, ಒಂದು ಮಾರ್ಗದರ್ಶನ, ಇಂಥ ಕಡೆ ಹುಡುಗಿ ಇದೆ ಹೋಗಪ್ಪ ನೋಡು ನೀನು ಅಂತ ಹೇಳುವಂತ ಯಾವುದೇ ಒಂದು ಕುಟುಂಬದ ಒಂದು ಒಳ್ಳೆ ರೀತಿಯಾದ ಒಂದು ಸಂಪರ್ಕಗಳು ಇವ್ರಿಗಿಲ್ಲ ಆಗಿದೆ. ಮತ್ತೆ ಇವ್ರಿಗೆ ಇವರ ತಾಯಿದು ಒಂದ್ ಸ್ವಲ್ಪ ಪ್ರಭಾವ ಇವ್ರ ಮೇಲೆ ಜಾಸ್ತಿ ಇದೆ. ಅಂದ್ರೆ ಇವರ ತಾಯಿದು ಸ್ವಭಾವಗಳು, ಅವರ ಮಾತು, ನಡೆ ನುಡಿ ಎಲ್ಲ ಇವರಲ್ಲಿ ಹೆಚ್ಚಾಗಿರೋದ್ರಿಂದ ಅದು ಸಹ ಇವರಿಗೆ ಮದುವೆ ಅಡಚಣೆಯನ್ನ ಕೊಡ್ತಾ ಉಂಟು ಇವರಿಗೆ. ಮತ್ತೆ ಇವ್ರಿಗೆ ಇವ್ರಕಿನ್ನ ಒಂದ್ ಸ್ವಲ್ಪ ವಯಸ್ಸಲ್ಲಿ 1 ವರ್ಷ 2 ವರ್ಷ ದೊಡ್ಡದಾದವ್ರ ಜೊತೆಲೆ ಇವರು ಒಂದು ಸ್ನೇಹನ ಒಡನಾಟವನ್ನ ಬೆಳೆಸ್ಕೊಂತ ಇದ್ದಾರೆ ಇವರು. ಇವರಿಗೆ ಇವರ ಸಮಾನ ವಯಸ್ಕರು ಅಥವಾ ಇವ್ರಕಿನ್ನ ಚಿಕ್ಕ ವಯಸ್ಕರೊಂದಿಗೆ ಇವ್ರದ್ದು ಒಡನಾಟಗಳು ಇಲ್ಲದೆ ಇರೋದ್ರಿಂದ ಇವ್ರಿಗೆ ಅದು ಸಹ ಇವರ ಮನ್ಸಿನಲ್ಲಿ ಒಂದು ಇದಿರೋದ್ರಿಂದ ಇವರಿಗೆ ಮದುವೆ ಕೂಡ ನಿಧಾನ ಆಗ್ತಾ ಇದೆ. ಸೊ ಇಷ್ಟು ಹೇಳಿ ಈ ಜಾತಕದ ಒಂದು ವಿಶ್ಲೇಷಣೆಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಇವ್ರು ತುಂಬಾ ಚೂಸಿ ಆಗಿದ್ದಾರೆ. ನಂತರ ಇನ್ನೊಂದು, ಇದೊಂದು ಸ್ತ್ರೀ ಜಾತಕ ಇದು. ಇದಕ್ಕೆ ಸಹ ಮದುವೆ ವಿಳಂಬ ಇದೆ. ಇದನ್ನ ಒಂದು ವಿಶ್ಲೇಷಣೆ ಮಾಡ್ತೇನೆ. ಈ ಜಾತಕಿಗೆ ಬಂದ್ಬಿಟ್ಟು ಸನ್ಯಾಸಿ ಯೋಗ ಇದೆ ಈ ಹುಡುಗಿಗೆ. ಅದರಿಂದ ಈ ಹುಡುಗಿಗೆ ಮದ್ವೆದು ಯಾವುದೇ ಸಂಬಂಧ ಪ್ರಪೋಸಲ್ ಬರ್ತಾ ಇಲ್ಲ. ಮತ್ತೆ ಈ ಹುಡುಗಿದು ಸ್ವಲ್ಪ ಅಡಮಂಟ್ ಸ್ವಭಾವ ಇರೋದ್ರಿಂದ ಯಾವ್ದನ್ನು ಬೇಗನೂ ಈಕೆ ಒಪ್ಕೊಳ್ಳೋದಿಲ್ಲ. ಮತ್ತೆ ಈ ವ್ಯಕ್ತಿಗೆ, ಈ ಹುಡುಗಿಗೆ, ಜಾತಕಿಗೆ ನಾನು ಅನ್ನೋ ಅಹಂ ಜಾಸ್ತಿ ಇರ್ತದೆ. ಅದರಿಂದ ಸಂಬಂಧಿಕರೊಂದಿಗೆ ಇವಳ ಒಡನಾಟ ಅಷ್ಟು ಒಳ್ಳೇದು ಇಲ್ದೇ ಇರೋದ್ರಿಂದ ಇವಳು ಸಂಬಂಧಿಕರೊಡನೆ ನಿತ್ಯ ಒಂದು ಗಲಾಟೆ, ಏನೋ ಒಂದು ಸ್ವಲ್ಪ ಸಣ್ಣ ಪುಟ್ಟ ಮನಸ್ತಾಪಗಳು ಮಾಡ್ಕೊಳ್ಳೋ ಕಾರಣ ಈ ವ್ಯಕ್ತಿಗೆ ಯಾರೂನು ಒಂದು ಹುಡುಗನನ್ನ ತೋರಿಸ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಮತ್ತೆ ಇದಕ್ಕೆ ಸನ್ಯಾಸ ಯೋಗ ಇದೆ. ಹಾಗೆ ಇಲ್ಲಿ ಕೆಲವು ಗ್ರಹಗಳು ಅದು ಒಂದು ಏನು ಶುಭ ಫಲಗಳಿದೆ, ಅದು ಹಿಂದಿನ ಜನ್ಮದಲ್ಲೇ ಅವೆಲ್ಲವೂ ತನ್ನ ಫಲಗಳನ್ನ ಕೊಟ್ಬಿಟ್ಟಿರೋ ಕಾರಣ ಈ ಜನ್ಮದಲ್ಲಿ ಅವೆಲ್ಲ ಸೈಲೆಂಟ್ ಗ್ರಹಗಳಾಗ್ಬಿಟ್ಟು ತನ್ನ ಯಾವುದೇ ಒಂದು ಶುಭ ಫಲವನ್ನ ಈ ಜನ್ಮದಲ್ಲಿ ಈ ಜಾತಕಿಗೆ ಕೊಡ್ತಾ ಇಲ್ಲ. ಮತ್ತೆ ವೈವಾಹಿಕ ಜೀವನದ ಬಗ್ಗೆ ಹೆಚ್ಚು ಆಸಕ್ತಿನೂ ಇಲ್ಲ ಇವರಿಗೆ. ಮದುವೆ ಮಾಡ್ಕೋಬೇಕು, ನಾನ್ ಚೆನ್ನಾಗಿರ್ಬೇಕು, ನನ್ಗಿಂತ ಒಬ್ಬ ಗಂಡ ಬೇಕು ಅನ್ನೋಂತ ಯಾವುದೇ ಒಂದು ಭಾವನೆಗಳು ಕೂಡ ಈ ವ್ಯಕ್ತಿಯಲ್ಲಿ ಇಲ್ಲ. ಮತ್ತೆ ಇವರು ತನಗಿಂತ ಒಂದೆರಡು ವರ್ಷ ಕಿರಿಯರೊಡನೆ ಒಡನಾಟ ಹೆಚ್ಚು. ತನ್ನ ಸಮಾನ ವಯಸ್ಕರೊಟ್ಟಿಗೆ ಇವರ ಒಂದು ಒಡನಾಟ, ಸ್ನೇಹ ಯಾವ್ದು ಇರಲ್ಲ. ಅವ್ರಕಿನ್ನ ಚಿಕ್ಕವ್ರೆ, ಒಂದೆರಡು ಮೂರು ವರ್ಷ, ಒಂದ್ ವರ್ಷ ಆತರ ಚಿಕ್ಕವ್ರನ್ನೇ ಹುಡ್ಕೊಳ್ತಾರೆ ಹೊರತಾಗಿ ಇವರು ಇವರ ವಯಸ್ಸಿಗೆ ಸರಿಯಾಗಿರೋರು ಅಂತವ್ರನ್ನ ಇವ್ರು ಹುಡ್ಕೋದಿಲ್ಲ. ಇವ್ರಿಗೆ ಇವರ ಜಾತಕದ ಪ್ರಕಾರ ಒಂದೆರಡು ವರ್ಷ ಹೆಚ್ಚಿನ ಪ್ರಾಯದವರು ಅಥವಾ ಕಡಿಮೆ ಪ್ರಾಯದವರೇ ಸಿಕ್ಕುವಂತ ಇದ್ದಿದೆ, ಸಂಯೋಗ ಇದೆ ಇವರಿಗೆ. ಸೊ ಇದು ಈ ಜಾತಕದ ಒಂದು ವಿಶ್ಲೇಷಣೆ ಆಗಿರುತ್ತೆ. ಈಗ ಇನ್ನೊಂದು ಜಾತಕ, ಇವರಿಗೂ ಸಹ ಮದ್ವೆ ಆಗಿಲ್ಲ. ಇವರು ನನ್ನಲ್ಲಿ ಜಾತಕ ತಗೊಂಡ್ ಬಂದ್ರು, ಮದ್ವೆ ಯಾಕೋ ಆಗ್ತಾ ಇಲ್ಲ ನೋಡಿ ಅಂತ ಹೇಳಿ. ಸೊ ಇವ್ರಿಗೆ ಸಹ ಇವರ ಜಾತಕದ ಪ್ರಕಾರ ಏನಂದ್ರೆ, ಇವ್ರು ಯಾರ ಮಾತು ಫಸ್ಟ್ ಕೇಳೋದಿಲ್ಲ, ಒಬ್ರ ಮಾತು ಸಹ ಇವ್ರು ಕೇಳೋದಿಲ್ಲ. ಮತ್ತೆ ಇವರಿಗೆ ಸಹ ತುಂಬಾ ಚೂಸಿ ಆಗಿದ್ದಾರೆ. ಇವರ ಜಾತಿ ಬಗ್ಗೆ ಇವರಿಗೆ ತುಂಬಾ ಒಂದು ಹೆಮ್ಮೆ ಇದೆಲ್ಲ ಇದೆ. ಮತ್ತೆ ಇವರಿಗೆ ಸಹ ಹೆಂಡತಿಯಾಗಿ ಬರೋಳು ತುಂಬಾ ಸುಂದರವಾಗಿರ್ಬೇಕು, ತನ್ನೆಲ್ಲಾ ಕೆಲ್ಸಗಳನ್ನ ಮಾಡಿಕೊಡ್ಬೇಕು, ತನ್ನನ್ ಚೆನ್ನಾಗ್ ನೋಡ್ಕೋಬೇಕು, ಒಳ್ಳೆ ಅಡ್ಗೆ ಮಾಡ್ಕೊಡ್ಬೇಕು, ನನ್ ಬಟ್ಟೆ ಐರನ್ ಮಾಡ್ಕೊಡ್ಬೇಕು, ಆ ತರ ಎಲ್ಲ ಒಂದು ಮನಸ್ಸಿನಲ್ಲಿ ಇರೋ ಕಾರಣ ಅಂಥದ್ದಕ್ಕೆ ಬೇಕಾದಂತ ಹುಡುಗಿ ಸಿಗಲ್ಲ ಇವರಿಗೆ. ಯಾಕಂದ್ರೆ ಇವ್ರ ಸೇವೆ ಮಾಡ್ಲಿಕ್ಕಾಗಿ ಯಾವುದೇ ಹೆಣ್ಣು ಇವ್ರ ಮನೆಗ್ ಬರೋವಂಥದ್ದಿಲ್ಲ. ಮತ್ತೆ ಇವರಿಗೆ ಸಹ ಇವರ ತಾಯಿ ಒಂದು ಪ್ರಭಾವ ಇವ್ರ ಮೇಲೆ ಜಾಸ್ತಿ ಇದೆ. ಇವರ ತಾಯಿದು ಸ್ವಭಾವಗಳು, ಗುಣಗಳು, ನಡತೆಗಳು ಇವರಲ್ಲೂ ಸಹ ಅಳವಡಿಸ್ಕೊಂಡಿದ್ದಾರೆ ಇವರು. ಮತ್ತೆ ಇವ್ರಿಗೇನು ಸಹ ಒಂದು ಸ್ನೇಹಿತರು ಅಥವಾ ಇವರ ಒಂದು ಸೋದರತ್ತೆ ಅಥವಾ ಸೋದರ ಮಾವ ಆಗ್ಲಿ ಅಂಥವ್ರು ಯಾರು ಇವರಿಗೆ ಒಂದು ಗೈಡೆನ್ಸ್ ಸರಿಯಾಗಿ ಕೊಡ್ತಾ ಇಲ್ಲ. ನೀನ್ ಇಂಥ ಕಡೆಯಲ್ಲಿ ಹೋಗಿ ಹುಡುಗಿ ಇದೆ ನೋಡು, ಹುಡುಗಿನ ವಿಚಾರಿಸು, ಮಾತಾಡ್ಕೊಂಡ್ ಬಾ ಅನ್ನೋಂತ ಒಂದು ಯಾವುದೇ ವಿಚಾರವನ್ನು ಇವರ ಒಂದು ಅತ್ತೆ ಮಾವಂದ್ರಾಗ್ಲಿ ಸ್ನೇಹಿತರಾಗ್ಲಿ ಯಾರು ಕೂಡ ಇವ್ರಿಗೆ ಒಂದು ಗೈಡೆನ್ಸ್ ಕೊಡ್ತಾ ಇಲ್ಲ. ಮತ್ತೆ ಇವ್ರಿಗೆ ಏನಂದ್ರೆ ಇನ್ನೊಂದು ದೊಡ್ಡ ಸಮಸ್ಯೆ, ಯಾವ ಹುಡುಗಿಯನ್ನು ತೋರ್ಸಿದ್ರು ಇದು ನಮ್ಗೆ ಜಾತಕ ಆಗಿ ಬರೋದಿಲ್ಲ, ಈ ಹುಡುಗಿ ಇದ್ದು ದೇವರಲ್ಲಿ ಪ್ರಸಾದ ಕೇಳಿದ್ವಿ, ನಮ್ಮ ದೇವರು ಪ್ರಸಾದ ಕೊಡ್ಲಿಲ್ಲ, ಅಥವಾ ನಮ್ಮ ಮನೆಯಲ್ಲಿ ಹಿರಿಯರು ಒಪ್ಕೊಳ್ತಾ ಇಲ್ಲ ಅನ್ನೋ ಕಾರಣಗಳನ್ನ ಕೊಟ್ಟು ಕೊಟ್ಟು ಮದುವೆ ಮುಂದಕ್ಕೆ ಹಾಕೊಂಡ್ ಬಂದ ಕಾರಣ ಇವರಿಗೆ ಮದ್ವೆ ನಿಧಾನ ಆಗ್ತಾ ಇದೆ. ಮತ್ತೆ ಮದ್ವೆನೂ ಅವಸರ ಏನಿಲ್ಲ, ಮದ್ವೆ ಮಾಡ್ಕೊಳ್ಳಿಕ್ಕೆ ನಂಗೆ ಅವಸರ ಸಹ ಏನು ಇಲ್ಲ, ಇನ್ನೇನಾನ ಜೀವನದಲ್ಲಿ ಸಾಧಿಸಿ ಆದ್ಮೇಲೆ ಮದ್ವೆ ಮಾಡ್ಕೊಳ್ಳುವ ಅನ್ನೋಂತ ಒಂದು ಮನಸ್ಥಿತಿ ಇವ್ರಿಗಿದೆ. ಮತ್ತೆ ಇವರಿಗೆ ರಕ್ತ ಸಂಬಂಧಿಕರ ಮೇಲೆ ತುಂಬಾ ಮೋಹ ಜಾಸ್ತಿ, ಕುಟುಂಬದವ್ರ ಮೇಲೆ, ಅಕ್ಕ ತಂಗಿ, ಅಕ್ಕ ಬಾವ, ಅಣ್ಣ, ಚಿಕ್ಕಪ್ಪ ದೊಡ್ಡಪ್ಪ ಅನ್ನೋದು ಎಲ್ಲಾರ್ದು ಒಂದು ಒಡನಾಟ ಮತ್ತೆ ಅವರ ಒಂದು ಮೋಹದಲ್ಲಿ ಇದ್ದಾರೆ. ಸಂಬಂಧದವ್ರ ಮೋಹದಲ್ಲಿ ಇರೋ ಕಾರಣ ಇವರಿಗೆ ಮದುವೆ ಆಗೋದು ಸಹ ನಿಧಾನ ಆಗ್ತಾ ಇದೆ. ಮತ್ತೆ ಈತನ್ಗೂ ಸಹ ತನ್ನ ಜಾತಿ ಮೇಲೆ ತುಂಬಾ ಅಭಿಮಾನ ಇದೆ. ತನ್ನ ಜಾತಿನೇ ಸರ್ವಶ್ರೇಷ್ಠ, ಈ ಜಾತಿಗೆ ಸ್ವಲ್ಪ ಕಡಿಮೆ ಇದ್ರು ಸಹ ಮದುವೆ ಆಗ್ಲಿಕ್ಕೆ ಈತ ಒಪ್ಕೊಳ್ಳೋ ಅಂತ ಒಂದು ಇದ್ರಲ್ಲಿ ಇಲ್ಲ ಇವರು. ಮತ್ತೆ ಈತನ ಮದುವೆ ಆಗೋ ಹುಡುಗಿಗೆ ಮದುವೆ ಬಗ್ಗೆ ಆಸಕ್ತಿ ಇಲ್ಲ. ಇಲ್ಲಿ ಈತನ್ಗೆ ಮದುವೆ ಆಗೋ ಹುಡುಗಿಗೆ ಸನ್ಯಾಸ ಯೋಗ ಇರೋ ಕಾರಣ ಆ ಹುಡುಗಿಗೆ ಅಂತ ಒಂದು ಮದುವೆಯಲ್ಲಿ ಆಸಕ್ತಿ ಇಲ್ಲ. ಮತ್ತೆ ಈತನ್ ಮನೆಯವರೇ ಈತನ್ ಬಗ್ಗೆ ರೂಮರ್ಸ್ ಅನ್ನ ಹರಡಿಸ್ತಾರೆ, ಇವನ್ ಬಗ್ಗೆ ಅಪಪ್ರಚಾರ ಮಾಡ್ಕೊಂಡ್ ಬರ್ತಾರೆ ಇವನ ಮನೆಯವರೇನೆ. ಇದ್ರಲ್ಲಿ ಇವ್ರ ತಂದೆನೂ ಸಹ ಸ್ವಲ್ಪ ಕಾರಣ ಆಗ್ಬೋದು ಇವನಿಗೇನು ಸಪೋರ್ಟ್ ಮಾಡದೇ ಇರ್ಲಿಕ್ಕೆ. ಮತ್ತೆ ಇವ್ರಿಗೆ ಹೊಸಬ್ರನ್ನ ಮದುವೆ ಆಗ್ಲಿಕ್ಕೆ ಭಯ ಇದೆ. ಯಾಕಂದ್ರೆ ಇವ್ರು ಹೊಸಬ್ರು ಬರೋರು ಹೇಗಿರ್ತಾರೋ, ನನ್ಗೆ ಹೊಂದ್ಕೊಳ್ತಾರೋ ಇಲ್ವೋ, ಪರಿಚಯಸ್ಥರನ್ನೇ ಮದ್ವೆ ಆಗೋಣ, ಕುಟುಂಬದಲ್ಲಿ ಯಾರನ್ನ ಸಿಕ್ಕರೆ ಮದ್ವೆ ಆಗೋಣ ಅನ್ನೋದೊಂದನ್ನ ಇವರು ಸದಾ ಆಲೋಚನೆ ಮಾಡ್ತಾ ಇರ್ತಾರೆ. ಮತ್ತೆ ಇವ್ರಿಗೆ ಹಣ ಇಲ್ಲ ಇವರಲ್ಲಿ, ಇವ್ರಿಗೆ ಅದೊಂದಿದೆ ಮನ್ಸಲ್ಲಿ, ನನ್ನ ಹತ್ರ ಹಣ ಇಲ್ಲ, ನನಗ್ ಸ್ವಂತ ಮನೆ ಇಲ್ಲ, ನನ್ಗೆ ಯಾರು ಹುಡ್ಗಿ ಕೊಡ್ತಾರೆ, ನನ್ಗೆಲ್ ಮದ್ವೆ ಆಗುತ್ತೆ ಅನ್ನೋ ಇದೆಲ್ಲಾನು ಇವ್ರು ಬೆಳೆಸ್ಕೊಂಡಿರೋ ಕಾರಣ ಇವರಿಗೆ ಮದ್ವೆ ತುಂಬಾ ನಿಧಾನ ಆಗ್ತಾ ಇದೆ. ಮತ್ತೆ ಇವ್ರಿಗೆ ಅವಕಾಶಗಳು ಸಹ ಕಮ್ಮಿ ಎಲ್ಲದ್ರಲ್ಲೂ. ಅಂದ್ರೆ ಇವರೊಂದು ಕೆಲಸ ಮಾಡೋ ಜಾಗದಲ್ಲಾಗ್ಬೋದು, ಅಥವಾ ಇವರ ಬೆಳವಣಿಗೆಗೆ ಏನೊಂದು ವ್ಯಾಪಾರ ವ್ಯವಹಾರ ಮಾಡ್ತಾರೆ ಆಗ್ಲಿ ಅಲ್ಲಿ ಆಗ್ಲಿ, ಎಲ್ಲದ್ರಲ್ಲೂ ಇವ್ರಿಗೆ ಅವಕಾಶಗಳು ತುಂಬಾ ಕಡಿಮೆ ಇದೆ. ಇವ್ರಿಗೆ ಮಾರ್ಗದರ್ಶನ ಮಾಡೋರು ಯಾರು ಇಲ್ಲ. ಸಂಬಂಧಗಳನ್ನ ಒಂದುಗೂಡಿಸ್ಲಿಕ್ಕೆ ಅಥವಾ ಒಂದು ಸಂಬಂಧವನ್ನ ಇವ್ರಿಗೆ ತೋರಿಸ್ಕೊಡ್ಲಿಕ್ಕೆ ಸಹ ಇವರಿಗೆ ಬೇಕಾದಂತ ಸ್ನೇಹಿತರು, ಕುಟುಂಬಸ್ಥರು ಯಾರು ಇವರಿಗೆ ಸಹಾಯ ಮಾಡ್ತಿಲ್ಲ. ಇವ್ರಿಗೆ ಪರಿಹಾರ ಏನಂದ್ರೆ, ಇವ್ರು ಫಸ್ಟು ಇವ್ರ ಮನ್ಸಿಂದ ತೆಗ್ದಾಕ್ಬೇಕು. ನನ್ನ ಹತ್ರ ಹಣ ಇಲ್ಲ, ನನ್ನ ಹತ್ರ ಮನೆ ಇಲ್ಲ, ಅಥವಾ ನನ್ಗೆ ಹುಡುಗಿ ಸಿಗ್ತಾಳೋ ಇಲ್ವೋ, ಬೇರೆಯವ್ರ ಮದ್ವೆ ಆದ್ರೆ ಅವ್ರು ಹೊಂದ್ಕೊಂಡು ಹೋಗ್ತಾರೋ ಇಲ್ವೋ ಅನ್ನೋಂತ ಈ ಭಾವನೆಗಳನ್ನ ಇವ್ರ ಮನ್ಸಿಂದ ತೆಗ್ದಾಕಿದ್ರೆ ಮಿನಿ ಇವರಿಗೆ ಮುಂದೆ ಮದ್ವೆ ಆಗೋ ಎಲ್ಲ ಒಂದು ಸಾಧ್ಯತೆಗಳು ಕೂಡಿ ಬರ್ತದೆ. ಇಷ್ಟನ್ನ ಹೇಳಿ ನನ್ನ ಜಾತಕ ವಿಶ್ಲೇಷಣೆಯನ್ನ ಮುಗಿಸ್ತಾ ಇದ್ದೇನೆ. ಇಷ್ಟನ್ನ ಹೇಳಲು ಅವಕಾಶ ಮಾಡಿಕೊಟ್ಟ ಹಾಗೂ ಆಶೀರ್ವಾದ ಮಾಡಿದ ನನ್ನ ಗುರುಗಳಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೇನೆ.